ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಿತ್ತೂರು ರಾಣಿ ಚೆನ್ನಮ್ಮ ಯಾವಾಗ ಮರಣ ಹೊಂದಿದರು? ಆಪ್ಷನ್ಸ್: ಹದಿನೆಂಟುನೂರ ನಲವತ್ತೇಳು, ಹದಿನೆಂಟುನೂರ ಇಪ್ಪತ್ತೊಂಬತ್ತು, ಹದಿನೇಳು ನೂರ ಎಂಬತ್ತು, ಹದಿನೆಂಟುನೂರ ತೊಂಬತ್ತು. ಸರಿಯಾದ ಉತ್ತರ ಹದಿನೆಂಟುನೂರ ಇಪ್ಪತ್ತೊಂಬತ್ತು. ಅಮೆರಿಕದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್: ಬೋಳು ಹದ್ದು, ಪಾರಿವಾಳ, ಆಸ್ಟ್ರಿಚ್, ಕಿಂಗ್ಫಿಶರ್. ಸರಿಯಾದ ಉತ್ತರ ಬೋಳು ಹದ್ದು. ಭದ್ರಾ ಅಣೆಕಟ್ಟು ಎಲ್ಲಿದೆ? ಆಪ್ಷನ್ಸ್: ನಾರಾಯಣಪುರ, ಆಲಿಮಟ್ಟಿ, ಒಡೆಯೂರು, ಹೊಸಪೇಟೆ. ಸರಿಯಾದ ಉತ್ತರ ಒಡೆಯೂರು. ಭಾರತದ ಈಗಿನ ರಕ್ಷಣಾ ಸಚಿವರು ಯಾರು? ಆಪ್ಷನ್ಸ್: ಕುಮಾರಸ್ವಾಮಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಜೈಶಂಕರ್. ಸರಿಯಾದ ಉತ್ತರ ರಾಜನಾಥ್ ಸಿಂಗ್. ನಟಿ ದೀಪಿಕಾ ಪಡುಕೋಣೆಯವರು ಯಾವ ಸಮುದಾಯಕ್ಕೆ ಸೇರಿದವರು? ಆಪ್ಷನ್ಸ್: ಗೋಂದಳಿ, ಬೋವಿ, ಮೇದಾರ, ಸಾರಸ್ವತ ಬ್ರಾಹ್ಮಣ. ಸರಿಯಾದ ಉತ್ತರ ಸಾರಸ್ವತ ಬ್ರಾಹ್ಮಣ.